ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಂದು ಕರ್ನಾಟಕ ಸರ್ಕಾರ ಹಾಗೂ ಹೈಕೋರ್ಟ್ನಿಂದ ಬಂದಿರುವ ಒಂದು ಪ್ರಮುಖ ಸುದ್ದಿ ಕುರಿತು ಮಾತನಾಡೋಣ. ನಿಮಗೂ ಗೊತ್ತಿರುವಂತೆ ಬೆಂಗಳೂರು ಹಾಗೂ ಇತರೆ ನಗರಗಳಲ್ಲಿ ಬೈಕ್ ಟ್ಯಾಕ್ಸಿ ಸೇವೆ ತುಂಬ ಜನಪ್ರಿಯ. ಆದರೆ ಇದರ ಭವಿಷ್ಯ ಈಗ ಹೈಕೋರ್ಟ್ ನಿರ್ಧಾರದಿಂದ ದೊಡ್ಡ ಬದಲಾವಣೆ ಹಾದಿಯಲ್ಲಿದೆ. ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಒಂದು ತಿಂಗಳ ಒಳಗೆ ಹೊಸ ನಿಯಮಗಳನ್ನು ತಯಾರಿಸಲು ಆದೇಶಿಸಿದೆ. ಬೈಕ್ ಟ್ಯಾಕ್ಸಿ ಸೇವೆ ಮುಂದುವರಿಯಬೇಕು, ಆದರೆ ಅದು ಕಾನೂನುಬದ್ಧವಾಗಿರಬೇಕೆಂದು ಹೈಕೋರ್ಟ್ ಸ್ಪಷ್ಟವಾಗಿ ತಿಳಿಸಿದೆ. ಇದರಿಂದ ಈಗ ಓಲಾ, ಊಬರ್, ರ್ಯಾಪಿಡೋ ತರಹ ಆ್ಯಪ್ ಕಂಪನಿಗಳು ಹಾಗೂ ರೈಡರ್ಗಳಿಗೆ ದೊಡ್ಡ ಮಟ್ಟದ ಬದಲಾವಣೆ ಬರಲಿದೆ. ಸ್ನೇಹಿತರೆ, ಬೈಕ್ ಟ್ಯಾಕ್ಸಿ ಸೇವೆ ಕರ್ನಾಟಕದಲ್ಲಿ ಹಲವು ವರ್ಷಗಳಿಂದ ಚರ್ಚೆಯಲ್ಲಿದೆ. ಒಂದು ಕಡೆ ಜನರಿಗೆ ಅಗ್ಗದ ದರದಲ್ಲಿ ಸಾರಿಗೆ ಸಿಗುತ್ತಿದೆ, ಇನ್ನೊಂದು ಕಡೆ ಆಟೋ ರಿಕ್ಷಾ ಚಾಲಕರು ಇದಕ್ಕೆ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಸ್ಪಷ್ಟ ನಿಯಮಗಳಿಲ್ಲದೆ ಈ ಸೇವೆ ನಡೆಯುತ್ತಿತ್ತು. ಆದ್ದರಿಂದ ಕೆಲವೊಮ್ಮೆ ಪೊಲೀಸರು ದಂಡ, ವಾಹನ ಸೀಸ್ ಕೂಡ ಹಾಕುತ್ತಿತ್ತು. ಹೈಕೋರ್ಟ್ ಹೇಳಿರುವುದೇನೆಂದರೆ, ಸರ್ಕಾರ ಹೊಸ ನಿಯಮ ರೂಪಿಸಬೇಕು, ರೈಡರ್ಗಳಿಗೂ ಪ್ರಯಾಣಿಕರಿಗೂ ಸುರಕ್ಷತೆ ಇರಬೇಕು, ಸೇವೆ ಕಾನೂನುಬದ್ಧವಾಗಿ ಮುಂದುವರಿಯಬೇಕು, ಹಾಗೆ ಕಂಪನಿಗಳು ಎಲ್ಲ ನಿಯಮಗಳನ್ನು ಪಾಲಿಸಲೇಬೇಕು. ಒಂದೇ ಮಾತಿನಲ್ಲಿ ಹೇಳಬೇಕಾದರೆ, ಬೈಕ್ ಟ್ಯಾಕ್ಸಿ ಸೇವೆ ಮುಂದುವರಿಯುತ್ತೆ, ಆದರೆ ಅದು ಇನ್ನಷ್ಟು ನಿಯಮಿತ, ಭದ್ರವಾಗಿರುತ್ತೆ. ಇದೀಗ ಸರ್ಕಾರ ರೂಪಿಸಬಹುದಾದ ಹೊಸ ನಿಯಮಗಳಲ್ಲಿ ಏನಿರಬಹುದೆಂದರೆ, ರೈಡರ್ಗಳಿಗೆ ಅಧಿಕೃತ ನೋಂದಣಿ, ವಾಹನಕ್ಕೆ ವಿಮೆ ಹಾಗೂ ಫಿಟ್ನೆಸ್ ಸರ್ಟಿಫಿಕೇಟ್, ಹಾಗೆ ದರದಲ್ಲಿ ನಿಯಂತ್ರಣ, ಹಾಗೆ ನಿಯಮ ಪಾಲನೆ ಮತ್ತು ಪ್ರಯಾಣಿಕರಿಗೆ ಸುರಕ್ಷತಾ ಸಾಧನ ಮತ್ತು ಹೆಲ್ಮೆಟ್ ಕಡ್ಡಾಯ. ಇವೆಲ್ಲವೂ ಬಂದರೆ ಸೇವೆ ಇನ್ನಷ್ಟು ನಿಯಂತ್ರಿತ, ಸುರಕ್ಷಿತವಾಗಿ ನಡೆಯುತ್ತದೆ. ಆದರೆ ಪ್ರಯಾಣಿಕರಿಗೆ ಕಡಿಮೆ ದರದಲ್ಲಿ ಸುಲಭವಾಗಿ ಟ್ರಾಫಿಕ್ನಲ್ಲಿ ತಲುಪುವ ಅವಕಾಶ ಇರುತ್ತದೆ. ಹಾಗೆ ರೈಡರ್ಗಳಿಗೆ ಕಾನೂನುಬದ್ಧ ಉದ್ಯೋಗ, ಸ್ಥಿರ ಆದಾಯ ಕೂಡ ಇರುತ್ತೆ. ಹಾಗೆ ಸರ್ಕಾರಕ್ಕೆ ತೆರಿಗೆ ಹಾಗೂ ನಿಯಂತ್ರಣ ಸಿಗುತ್ತದೆ. ಆದರೆ ಆಟೋ ರಿಕ್ಷಾ ಸಂಘಟನೆಗೆ ಮತ್ತೆ ವಿರೋಧ ವ್ಯಕ್ತಪಡಿಸುವ ಸಾಧ್ಯತೆಗಳು ಕೂಡ ಇದೆ. ಹೀಗಾಗಿ ಸ್ನೇಹಿತರೆ, ಹೈಕೋರ್ಟ್ ತೀರ್ಪಿನಿಂದ ಬೈಕ್ ಟ್ಯಾಕ್ಸಿ ಸೇವೆ ಸಂಪೂರ್ಣ ನಿಲ್ಲುವುದಿಲ್ಲ, ಆದರೆ ಅದರ ಬದಲು ಅದು ಹೊಸ ನಿಯಮ ಅಡಿಯಲ್ಲಿ ಮತ್ತಷ್ಟು ಬಲವಾಗಿ ಮುಂದುವರಿಯುತ್ತದೆ. ಮುಂದಿನ ಒಂದು ತಿಂಗಳಲ್ಲಿ ಸರ್ಕಾರ ಯಾವ ನಿಯಮ ತರುತ್ತದೆ ಅನ್ನೋದನ್ನು ನಾವು ನೋಡೋಣ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಹಾಗೂ ಬೈಕ್ ಟ್ಯಾಕ್ಸಿ ಸೇವೆ ಜನರಿಗೆ ಅನುಕೂಲವೇ ಅಥವಾ ಆಟೋ ರಿಕ್ಷಾ ಚಾಲಕರಿಗೆ ಹಾನಿಯೇ? ನಿಮ್ಮ ಕಮೆಂಟನ್ನು ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಆದರೆ Like ಮಾಡಿ, Share ಮಾಡಿ ಮತ್ತು ಚಾನಲ್ನ Subscribe ಮಾಡೋದನ್ನು ಮರಿಬೇಡಿ.